ಶೇಖ್ ಅಂತ Janatha parivar organazation ಅಧ್ಯಕ್ಷ ನಾನು. ನಾನು ಇವತ್ತಿನ ದಿನ ಆಗಲಿ ಜನತಾ ಪರಿವಾರ ಆಗಲಿ ಮತ್ತು ದಲಿತ ಸೇನಾದವರು ಸಂಘಟನೆ ಮಾಡುವ ಕಾರಣ ಉದ್ದೇಶ ಏನಂತಂದರೆ, ಬಹುಜನ ಸಮಾಜದ ಮೇಲೆ ಮತ್ತು ದಲಿತರ ಮೇಲೆ ಮತ್ತು ಮೈನಾರಿಟಿ ಮೇಲೆ ಆಗ್ತಿರೋ ಅನ್ಯಾಯದ ಬಗ್ಗೆ ಆಗಿ ಗುರಿತಾಗಿ ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೇವೆ. ಈ ಪ್ರತಿಭಟನೆಯ ಉದ್ದೇಶವೇನೆಂದರೆ, ಮುಂದಾದರೂ ಎಚ್ಚರಿಕೆಗೊಂಡು ಕೇಂದ್ರ ಸರ್ಕಾರ ಎಲ್ಲ ರೀತಿಯಿಂದ ಸೌಲಭ್ಯಗಳು ಕೊಡಬೇಕು ಮತ್ತು ಆಗ್ತಿರೋ ಅನ್ಯಾಯಕ್ಕೆ ನ್ಯಾಯವನ್ನು ಒದಗಿಸಬೇಕು. ಇವತ್ತು ಬರ್ತ ದಿನಗಳಲ್ಲಿ ಹೆಣ್ಮಕ್ಳ ಮೇಲೆ ರೇಪ್ ಆಯಿತು, ಮತ್ತು ಜನಗಳ ಮೇಲೆ ಅನೋದ್ಯ ಅನೈತಿಕವಾಗಿ ದೌರ್ಜನ್ಯಗಳು ನಡೀತಾ ಇದೆ. ಇದ್ರ ಮುಂದಾಗಿ ನಾವು ಈ ಪ್ರತಿಭ ಪ್ರತಿಭಟನೆಗಳು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯ ಉದ್ದೇಶ ಇವತ್ತಾದರೂ ಎಚ್ಚೆತ್ತುಕೊಳ್ಳಿ ಕೇಂದ್ರ ಸರ್ಕಾರ, ಮುಂದೆ ದಿನ ಇನ್ನೂ ಉಗ್ರವಾಗಿ ಹೋರಾಟಗಳನ್ನು ಮಾಡಬೇಕಾಗುತ್ತೆ. ಇಲ್ಲವಾದರೆ ಅದಕ್ಕೋಸ್ಕರ ನಾವು ಇವತ್ತಿನ ದಿನ ಡಿ ಸಿ ಆಫೀಸ್ವರೆಗೂ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಜನತಾ ಪರಿವಾರ ಬೇಡಿಕೆ ಏನು ಸರ್, ನಾವು ಬಹುಮತ ಸಮಾಜ ಮತ್ತು ನಮ್ಮ ದಲಿತ ಸಂಘದವರಿಗೆ ಮತ್ತು ಮೈನಾರಿಟಿದವರಿಗೆ ಆಗ್ತಿರೋ ಅನ್ಯಾಯದ ಬಗ್ಗಾಗಿ.
ನಿಮ್ಮ ಬೇಡಿಕೆಯಿಂದ ಹೇಳ್ರಿ.
ಯಾಕಂದರೆ ಮೊನ್ನೆ ಕೋಲ್ಹಾಪುರದಲ್ಲಿ ಒಂದು ಮಜ್ ಏಕಾಏಕಿ ಮಸ್ಜಿದನ್ನು ಮುರಿಯೋದು, ಹೆಣ್ಮಕ್ಳನ್ನು ದೌರ್ಜನ್ಯವಾಗಿ ಮಾಡೋದು, ಮತ್ತು ದಲಿತರನ್ನ ಎಲ್ಲಿ ನೋಡ್ರಲ್ಲಿ ದೌರ್ಜನ್ಯವಾಗಿ ದಲಿತರ ಮೇಲೆ ಅವರ ಅಧಿಕಾರಗಳನ್ನು ತಿನ್ನೋದು, ಈ ಥರವಾಗಿ ಒಂದು ಅನ್ಯಾಯವನ್ನು ಆಗ್ತಾಯಿದೆ. ಈ ಅನ್ಯಾಯಗಳು ಮುಂದೆ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾವು ಒಂದೊಂದು ಚಿಕ್ಕದ ಪ್ರತಿಭಟನೆ ಮಾಡಿದ್ದೇವೆ. ಇದಕ್ಕಾಗಿ ಮುಂಜಾಗ್ರತವಾಗಿ ನೀವು ಎಚ್ಚೆತ್ತುಕೊಳ್ಳಿ, ಮುಂದಾದರೂ ನಮಗೆ ಸಹ ಕೊಡಿ, ಇಲ್ಲವಾದರೆ ಉಗ್ರ ಹೋರಾಟ ಇಲ್ಲಿಂದ ದಿಲ್ಲಿವರೆಗೂ ಆಗುತ್ತೆ. ನಾವು ಕೇಂದ್ರ ಸರ್ಕಾರದವರೆಗೆ ನಾವು ಈ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಮೆಸೇಜ್ ಮೂಲಕ ಕಳಿಸ್ತಾ ಇದ್ದೀವಿ. ಇನ್ನೂ ಮುಂದೆ ಇದೇ ಥರ ಆದರೆ ನಾವು ಪ್ರತಿಭಟನೆಗಳು ಉಗ್ರ ಹೋರಾಟಗಳಾಗಬೇಕಾಗುತ್ತೆ. ಅದಕ್ಕೋಸ್ಕರ ಬ ಬರ್ತಿರೋ ದಿನಗಳಲ್ಲಿ ನಾವು ಸಮಾಜ ಕೆಡ್ತಾ ಇದೆ ವಿನಃ ಸಹ ಸಮಾಜ ಒಳ್ಳೇದಾಗ್ತಾ ಇಲ್ಲ. ಈ ಅದರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇರುವಂಥ ಸೌಹಾರ್ದತೆ, ಸೂಫಿ ಸೌಹಾರ್ದತೆ ನಮ್ಮ ದೇಶ, ಆ ಸೌಹಾರ್ದತೆಯನ್ನು ಕಳ್ಕೊಂಡು ಕುಂತಿದ್ದೇವೆ. ಇವಾಗ ಎಲ್ಲಿ ಹೋಗಬೇಕಾದಂತಂದರೆ ಇವನು ಮುಸ್ಲಿಮ್ಸು, ಇವನು ಹಿಂದೂ, ಇವನು ಅದು ಆಯಿತು, ಇವನು ಇದಾಯಿತು, ದಲಿತರ ಮೇಲೆ ಅಧಿಕಾರ, ಚರ್ಚ್ಗಳ ಮೇಲೆ ಮುರಿಯೋದು, ಎಲ್ಲಿ ಬೇಕಾದರೂ ಇದೇ ದರ್ಗ ದುರ್ಘಟನೆಗಳು ನಡೀತಾ ಇದೆ. ಅದಕ್ಕೋಸ್ಕರ ದಯಮಾಡಿ ಇದನ್ನು ನಿಲ್ಲಿಸಬೇಕು. ನಿಲ್ಲಿಸಲಿಲ್ಲ ಅಂದರೆ ಮುಂದಿನ ದಿನಾಂಕದಲ್ಲಿ ನಾವು ಹೇಳೋಕ್ಕಾಗೋದಿಲ್ಲ. ಜನರು ಇವಾಗ ಎಚ್ಚರ ತಗೊಂಡಿದ್ದಾರೆ, ಮಲಗಿದಿಲ್ಲ, ಇವಾಗ ಎಚ್ಚರ ಆಗ್ತಾ ಇದ್ದಾರೆ. ಇಲ್ಲವಾದರೆ ಇವಾಗೆ ಅರ್ಧ ಟೊಂಕನ ಮುರಿದಿದೆ ಬಿ ಜೆ ಪಿದು ಸರ್ಕಾರದ್ದು, ಮುಂದೆ ಬರುವಲ್ಲಿ ಪೂರಾನು ಮುರಿಸಿ ಮನೆಯಲ್ಲಿ ಕೂಡಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇನೆ, ಮುಂಬರುವ ದಿನಗಳಲ್ಲಿ ಎಲ್ಲ ಜಾತಿಯನ್ನು ಎಲ್ಲ ಕಾನ್ಸ್ಟಿಟ್ಯೂಷನ್ನು ಒಂದಾಗಿ ನೋಡ್ಕೊಳ್ಳಿ, ಬರುವಂಥ ಸೌಲಭ್ಯಗಳನ್ನು ಕೊಡಿ, ತಮ್ಮದೇ ಆದಂಥ ಛಲವನ್ನು ತಮ್ಮದೇ ಆದಂಥ ಆಟಗಳನ್ನು ಆಡಬೇಡಿ. ಈ ಆಟಗಳು ಬೇರೆ ದೇಶದಲ್ಲಿ ನಡೀತಾವೆ ವಿನಃ ಕರ್ನಾ ಇದು ಸ ಇಂಡಿಯಾದಲ್ಲಿ ನಡೆಯಲ್ಲ. ಭಾರತ ದೇಶ ಇದು ಸಂವಿಧಾನ ದೇಶ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವರು ಮಾಡಿರುವಂಥ ದೇಶ ಇದು. ನೀವು ನಿಮ್ಮದೇ ಆದಂಥ ಸಂವಿಧಾನ ಮಾಡಬೇಡಿ, ಆರ್ ಎಸ್ ಎಸ್ ಬುದ್ಧಿಯನ್ನು ತೋರಿಸಬೇಡಿ.
ಬುದ್ಧಿ ಎಲ್ಲ ತೋರಿಸ್ಬೇಕಾದ್ರೆ ಬೇರೆ ಕಡೆ ತೋರಿಸ್ಕೊಳ್ಳಿ, ಅವೆಲ್ಲ ನಮ್ಮ ಇಂಡಿಯಾದಲ್ಲಿ ಭಾರತ ದೇಶದಲ್ಲಿ ಬೇಡವೇ ಬೇಡ. ಅದಕ್ಕೋಸ್ಕರ ನಾವು ಈ ಮಾಧ್ಯಮದವರ ಮುಖಾಂತರ ಕೇಳಿಕೊಳ್ಳೋದೇನೆಂದರೆ, ಮುಂಬರುವ ದಿನಗಳಲ್ಲಿ ನಮ್ಮನ್ನು ನಾವು ಭಾರತೀಯರು ಒಂದೇ ಆಗಿರಬೇಕು. ಆ ಥರ ಒಂದು ಸಂವಿಧಾನವನ್ನು ಬ ಬರೆದಿರುವಂಥ ಬಾಬಾ ಸಾಹೇಬರು ಅದ್ರ ಮೇಲೆ ನಡೆಯೋಕ್ಕೆ ನೀವು ನಡೆಯಿರಿ, ನಮ್ಮನ್ನು ನಡೆಸಿ, ಇಲ್ಲವಾದಲ್ಲಿ ನಾವು ಮುಂದೆ ದೊಡ್ಡ ಹೋರಾಟಗಳನ್ನು ಮಾಡುತ್ತೇವೆ ಅಂತೇಳಿ ಮುಖಾಂತರ ನಿಮ್ಮ ಮುಖಾಂತರ ನಾನು ಹೇಳಲು ಇಚ್ಛೆಪಡ್ತೇನೆ.
ಇವತ್ತು ಏನು ಎರಡು ಸಾವಿರದ ಹದಿನಾಲ್ಕರಿಂದ ಏನು ಕೇಂದ್ರದಲ್ಲಿ ಏನು ಬಿ ಜೆ ಪಿ ಸರ್ಕಾರ ಆಡಳಿತ ಏನು ಬಂತು, ಏನು ನರೇಂದ್ರ ಮೋದಿ ಸರ್ಕಾರ ಏನು ಆಡಳಿತಕ್ಕೆ ಬಂತು, ಅವತ್ತಿನ ಹಿಡಿದು ಇವತ್ತಿನ ತನಕ ಏನು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಲ್ಲ, ಸಬ್ಕೆ ಸಾಥ್ ಸಬ್ಕಾ ಸತ್ಯಾನಾಶ ಕರ್ ರೇ ಕೌನ್ ये ಬಿ ಜೆ ಪಿ ಗೌರ್ಮೆಂಟ್ ಅವ್ರ ನರೇಂದ್ರ ಮೋದಿ ಸರ್ಕಾರ. ಇವತ್ತು ದಲಿತರ ಮೇಲೂ ಅನ್ಯಾಯ ಆಗ್ತದೆ, ಇವತ್ತು ಮುಸ್ಲಿಮರ ಮೇಲೆ ಮೇಲೆ ಕೂಡ ಅನ್ಯಾಯ ಆಗ್ತಾ ಇದೆ. ಇವತ್ತೇನು ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿ ಸರ್ಕಾರ ಏನು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾ ಇದಾರೆ. ಇವತ್ತು ಎಲ್ಲಿ ಬೇಟಿ ಪಡಾವ್ನು ಆಗ್ತಾ ಇಲ್ಲ, ಬೇಟಿ ಬಚಾವ್ನು ಆಗ್ತಾ ಇಲ್ಲ. ಇವತ್ತ ನೋಡ್ತಾ ಇದ್ದೀರಿ, ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ರೀಸೆಂಟಾಗಿ ಒಂದು ಗ್ಯಾಂಗ್ ರೇಪ್ ಕೂಡ ಆಯಿತು. ಅದನ್ನು ಕೂಡ ಈ ರಾಜ್ಯ ಸರ್ಕಾರ ಬಾಯಿ ಎತ್ತಲಿಲ್ಲ. ಸರ್ಕಾರ ಇದರ ಬಗ್ಗೆ ಯಾವುದೂ ಕ್ರಮವನ್ನು ಇನ್ನೂ ತಗೊಂಡಿಲ್ಲ. ಇವತ್ತೇನು ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದದಪ್ಪ ಅಂತಂದ್ರೆ ಇವತ್ತು ಮುಸ್ಲಿಮರಿಗೆ ಟಾರ್ಗೆಟ್ ಮಾಡೋದು, ದಲಿತರಿಗೆ ಟಾರ್ಗೆಟ್ ಮಾಡೋದು, ಇವೆರಡೇ ಜಾತಿಗೆ. ಇವತ್ತು ಹಿಂದೂ, ನಾನು ಹಿಂದೂ ಇದ್ದೀವಿ. ಇವತ್ತು ಮಸೀದುಗಳ ಮೇಲೆ ಇವತ್ತೇನು ಭಗವಾಧಾರಿಗಳು ಏನು ಭಗವಾಧಾರಿಗಳು ಏನು ವಿಶಾಲ್ ಘಾಟದಲ್ಲಿರುವಂಥ ಕೊಲ್ಲಾಪುರದಲ್ಲಿ ಮಸೀದ್ ಮೇಲೆ ದಾಳಿಯನ್ನು ಮಾಡ್ತಾರೆ, ಮಸೀದನ್ನು ಧ್ವಂಸ ಮಾಡ್ತಾರೆ. ಆ ಗ್ರಾಮದ ಮುಸಲ್ಮಾನರ ಮೇಲೆ ಆ ಅತ್ಯಾಚಾರ ಆಗ್ತದೆ. ಇವತ್ತು ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ಇವತ್ತು ಕೇಂದ್ರದಲ್ಲಿ ಯಾವುದೇ ಕೂಡ ಜನರಿಗೆ ರಕ್ಷಣೆ ಆಗ್ತಾ ಇಲ್ಲ. ನಿರಂತರವಾಗಿ ಮುಸ್ಲಿಮರಿಗೆ ಟಾರ್ಗೆಟ್ ಮಾಡಿದ್ದಾರೆ, ಮುಸ್ಲಿಮರಿಗೆ ಸ ಟಾರ್ಗೆಟ್ ಮಾಡಿದ್ದಾರೆ. ಮುಸ್ಲಿಮರು ಯಾವುದೇ ಇರಲಿ ಇಲ್ಲಿಗಲ್ ಏನಾದರೂ ಮಾಡಿದ್ರೆ ಅಂತಂದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಮುಸ್ಲಿಮರ ಮೇಲೆ ಅದ ಅಂತೇಳಿ ಮುಸ್ಲಿಮರಿಗೆ ಒಳಗೆ ಹಾಕೋದು, ಮುಸ್ಲಿಮರ ಮೇಲೆ ಕೇಸ್ ದಾಖಲೆ ಮಾಡೋದು, ಮತ್ತು ಅಟ್ರಾಸಿಟಿ ಮಾಡೋದು, ಮತ್ತು ದಲಿತರ ಮೇಲೆ ಕೂಡ ಅನ್ಯಾಯ ಆಗ್ತದೆ. ಅವರನ್ನು ಕೂಡ ಇವತ್ತೇನಪ್ಪ ಅಂದ್ರೆ ಈ ದೇಶದಲ್ಲಿ ನರೇಂದ್ರ ಮೋದಿ ಸರ್ಕಾರ ಇವತ್ತು ಮುಸ್ಲಿಮರ ಮೇಲೆ ದಲಿತರ ಮೇಲೆ ಅನ್ಯಾಯ ಆಗ್ತದೆ, ಅತ್ಯಾಚಾರ ಆಗ್ತದೆ. ಇದನ್ನು ನಾವು ಖಂಡಿಸ್ತೀವಿ. ಮುಂಬರುವಂಥ ದಿನಗಳಲ್ಲಿ ಏನು ನನಗನ್ನಿಸ್ತದ, ಇದು ಯು ಪಿ ಬಿಹಾರ ಆಗಿದೆ ಅನ್ನಿಸ್ತದ. ಯು ಪಿ ಬಿಹಾರದಲ್ಲಿ ದಲಿತರ ಮೇಲೆ ಮತ್ತು ಮುಸ್ಲಿಮರ ಮೇಲೆ ನಿರಂತರವಾಗಿ ಪ್ರತಿ ಒಂದು ಗಂಟೆಗೆ ಮುಸ್ಲಿಮರ ಮೇಲೆ ಅನ್ಯಾಯ ಆಗ್ತದ, ಇಲ್ಲಾಂದ್ರೆ ದಲಿತರ ಮೇಲೆ ಅನ್ಯಾಯ ಅತ್ಯಾಚಾರ ಆಗ್ತದೆ. ಇವತ್ತು ನಾವು ಜನತಾ ಪರಿವಾರ ಸಂಘಟನೆಯವರು ಮತ್ತು ದಲಿತ ಸೇನೆ ಏನು ಜಂಟಿಯಾಗಿ ಇವತ್ತು ಗುಲ್ಬರ್ಗ ನಗರದ ತಿಮ್ಮಾಪುರ ಸರ್ಕಲ್ನಿಂದ ಮಾನ್ಯ ಡಿ ಸಿ ಕಚೇರಿಯವರಿಗೆ ಇವತ್ತು ನಾವೆಲ್ಲ ದಲಿತ ಜನ್ ಜನತಾ ಪರಿವಾರ ಆಗಿರ್ಬೋದು ಮತ್ತು ದಲಿತ ಸೇನೆ ಆಗಿರ್ಬೋದು, ಇವತ್ತು ಮೈನಾರಿಟೀಸ್ ಆಗಿರ್ಬೋದು, ಎಲ್ಲರೂ ಕೂಡ್ಕೊಂಡು ಇವತ್ತು
Joint action committee joint action committee ಮತ್ತು joint
joint action committee ಇವತ್ತೆಲ್ಲರೂ ಕೂಡ್ಕೊಂಡು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಇದು ಕೂಡಲೇ ಯಾರು ತಪ್ಪಿತಸ್ಥರ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಅಂಥವರು ವಿರುದ್ಧ ಅವರು ಇದ್ರ ಆಸ್ತಿ ಮುಟ್ಟುಗೋಲು ಮಾಡಬೇಕು, ಅವರನ್ನು ತಡೀಪಾರು ಮಾಡಬೇಕು.